ಪ್ರಿಯ ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ದೃಶ್ಯವಾಹಿನಿಗೆ ಆತ್ಮೀಯ ಸ್ವಾಗತ. ವಿಶ್ವವಿದ್ಯಾನಿಲಯದ ಚಟುವಟಿಕೆಗಳು ಹಾಗೂ ಸುದ್ದಿಗಳು ನಿಮಗಾಗಿ. ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮೂವತ್ತೆಂಟು ವರ್ಷಗಳ ಕಾಲ ದಕ್ಷ ಆಡಳಿತ ನಡೆಸಿ ಪ್ರಜೆಗಳಿಂದ ರಾಜರ್ಷಿ ಬಿರುದು ಪಡೆದು ತಮ್ಮ ಸಂಸ್ಥಾನದ ಏಳಿಗೆಗಾಗಿ, ತಮ್ಮ ಪ್ರಜೆಗಳ ನೆಮ್ಮದಿ ಬದುಕಿಗಾಗಿ ತಮ್ಮ ಇಡೀ ಜೀವನವನ್ನೇ ಮುಡುಪಾಗಿಟ್ಟವರು. ಸಾಮಾಜಿಕ ಪರಿವರ್ತನೆಯ ರೂವಾರಿಯಾಗಿದ್ದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಜಯಂತಿಯನ್ನು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳಾದಂತಹ ಪ್ರೊಫೆಸರ್ ಶರಣಪ್ಪ ಬಿ ಹಲಸೆ ಸಾಹೇಬರ ಮಾರ್ಗದರ್ಶನದಲ್ಲಿ ವಿಶ್ವವಿದ್ಯಾನಿಲಯದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕುಲಸಚಿವರಾದಂತಹ professor S K Naveen Kumar ಅವರು, ಶೈಕ್ಷಣಿಕ ಡೀನ್ ಆದಂತಹ ಪ್ರೊಫೆಸರ್ ಎನ್ ಲಕ್ಷ್ಮಿ ಅವರು, ಅಧ್ಯಯನ ಕೇಂದ್ರದ ಡೀನ್ ಆದಂತಹ ಪ್ರೊಫೆಸರ್ ಎಂ ರಾಮನಾಥಂ ನಾಯ್ಡುರವರು, ಪ್ರಾಚೀನ ಇತಿಹಾಸ ಮತ್ತು ಪುರಾತತ್ವ ಅಧ್ಯಯನ ಮತ್ತು ಸಂಶೋಧನೆ ವಿಭಾಗದ ಮುಖ್ಯಸ್ಥರು ಹಾಗೂ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪೀಠದ ಸಂಯೋಜನಾಧಿಕಾರಿಗಳಾದಂತಹ ಡಾಕ್ಟರ್ ಶೆಲ್ವಪಿಳ್ಳೆ ಅಯ್ಯಂಗಾರ್ ಅವರು, ಪರೀಕ್ಷಾ ವಿಭಾಗದ ಸತೀಶ್ ರವರು ಹಾಗೂ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಭಾರತ ಕಂಡ ಅತ್ಯಂತ ಶ್ರೇಷ್ಠ ರಾಜಕಾರಣಿ ಮತ್ತು ರಾಜರ್ಷಿ ಅನ್ನುವಂತಹ ಬಿರುದನ್ನು ಮಹಾತ್ಮ ಗಾಂಧಿಯವರಿಂದಲೇ ಪಡೆದಂತಹ ಮತ್ತು ಪ್ರಪಂಚದ ಶ್ರೇಷ್ಠ ಆಡಳಿತಗಾರರಲ್ಲಿ ಒಬ್ಬರು ಅಂತ ಹೇಳಿ ಬ್ರಿಟಿಷ್ ಅವರೇ ಒಪ್ಪಿಕೊಂಡಂತಹ ಒಬ್ಬ ಮಹಾನ್ ರಾಜಕಾರಣಿ ಮಹಾರಾಜ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಜಯಂತಿ ಮಹೋತ್ಸವವನ್ನು ನಾವು ಇಲ್ಲಿ ಆಚರಿಸ್ತಾ ಇದ್ದೀವಿ. ಭಾವಚಿತ್ರಕ್ಕೆ ವೃಷ್ಟಿಯನ್ನು ಮಾಡೋಣ ಅಂತ ಕೇಳಿ. ಮಾನ್ಯ ಕುಲಸಚಿವರು ಒಂದೆರಡು ನಿಮಿಷ ಮಾತಾಡಬೇಕು ಅಂತ ಹೇಳಿ ಅವರಲ್ಲಿ ನಾನು ಕೋರ್ಕೊಳ್ತೀನಿ. ಹತ್ತನೇ ಚಾಮರಾಜ ಒಡೆಯರ್ ಅವರ ಸುಕುಮಾರರಾಗಿ ಮತ್ತು ಕೆಂಪನ ನಂಜಮ್ಮಣ್ಣಿ ಅವರ ಸುಕುಮಾರರಾಗಿ ಸಾವಿರದ ಎಂಟುನೂರ ಎಂಬತ್ನಾಲ್ಕು ಜೂನ್ ನಾಲ್ಕನೇ ತಾರೀಕು, ಅಂದರೆ ಜೂನ್ ಇವತ್ತು ನಾಲ್ಕನೇ ತಾರೀಕು ಈ ಸುದಿನದಲ್ಲಿ ಜನಿಸಿದರು. ಅವರು ಮೈಸೂರಿನ ಅತ್ಯಂತ ಪ್ರಗತಿಪರ ಮಹಾರಾಜರಾಗಿದ್ದರು. ಇವತ್ತೇನಾದರೂ ಮೈಸೂರಲ್ಲಿ ಪ್ರಗತಿ ಅನ್ನೋದು ನೀವು ನೋಡ್ತಾ ಇದ್ದರೆ ಅದಕ್ಕೆ ಕಾರಣ ಹತ್ತನೇ ಚಾಮರಾಜ ಒಡೆಯರವರು. ಹಾಗಾಗನೇ ಹತ್ತನೇ ಚಾಮರಾಜ ಒಡೆಯರ್ರವರ ಸರ್ಕಲನ್ನು ನೀವು ಮೈಸೂರು ಅರಮನೆ ಎದುರುಗಡೆನೆ ಗಮನಿಸ್ಬೋದು.
ಸಾವಿರದ ಒಂಬೈನೂರ ಎರಡರಿಂದ ಸಾವಿರದ ಒಂಬೈನೂರ ನಲವತ್ತರ ತನಕ ಮೈಸೂರು ಸಾಮ್ರಾಜ್ಯ, ಅಂದರೆ ಹಿಂದೆ ಕರ್ನಾಟಕಕ್ಕೆ ಮೈಸೂರು ಸಾಮ್ರಾಜ್ಯ ಅಂತ ಹೆಸರಿಟ್ಟಿದ್ರು. ಈ ಸಾಮ್ರಾಜ್ಯವನ್ನು ಆಳ್ವಿಕೆಯನ್ನು ನಡೆಸಿದ್ರು. ಇಂತಹ ಒಂದು ಆಳ್ವಿಕೆಯ ಕಾಲವನ್ನು ನಾವು ಭಾರತದಲ್ಲಿ ಸುವರ್ಣಯುಗ ಅಂತ ಕರಿತೀವಿ. ಕಾರಣ ಏನು ಅಂತಂದರೆ ಅವರು ಮಾಡಿದ ಸಾಧನೆಗಳು ಒಂದೆರಡಲ್ಲ. ಮುಖ್ಯವಾದ ಸಾಧನೆ ನಾವು ನೆನೆಸ್ಕೋಬೇಕು ಅಂತಂದರೆ ನಮ್ಮ ಇವಾಗ ಫೌಂಡೇಶನ್ ಡೇನ ನಾವು ಆಚರಣೆ ಮಾಡ್ತಾ ಇದ್ದೀವಿ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ್ದು. ಈ ಜಾಗವನ್ನು ಕೊಟ್ಟವರು ಕೂಡ ಮತ್ತು ಯೂನಿವರ್ಸಿಟಿ ಆಫ್ ಮೈಸೂರನ್ನ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಹುಟ್ಟಾಕಿದ್ದು ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಹಾಗಾಗಿ ನಮ್ಮ ಈ ಜಾಗವನ್ನು ಕೊಟ್ಟ ಪುಣ್ಯಾತ್ಮರು ಕೂಡ ಅವರೇನೆ. ಅದಷ್ಟೇ ಅಲ್ಲದೆ ಹಿಂದೂ ಯೂನಿವರ್ಸಿಟಿ ಬನಾರಸ್ಸಲ್ಲಿದೆ, ಹಿಂದೂ ಬನಾರಸ್ ಯೂನಿವರ್ಸಿಟಿ, ಅದನ್ನು ಕೂಡ ಹುಟ್ಟಾಕಿದ್ದು ಇವರೇನೆ. ಯಾವ ಯಾವ ಸ್ಟೇಟ್ಗಳಿಗೆ ಹೋಗ್ತಿರೋ ಅಲ್ಲೆಲ್ಲ ಒಳ್ಳೆಯ ಕೆಲಸಗಳನ್ನು ಆವತ್ತಿಗೆನೇ ಮಾಡಿದರು. ಅದಷ್ಟೇ ಅಲ್ಲದೆ ನಮಗೆ ನೀವು ನೋಡ್ಬೋದು, ಎಚ್ ಎ ಎಲ್ ಇರ್ಬೋದು ಮತ್ತು ಬೆಂಗಳೂರಿನ ಸೈನ್ಸ್ದಿರ್ಬೋದು, ಹಿಂಗೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇರ್ಬೋದು ಮತ್ತು ಹಾಸ್ಪಿಟಲ್ಸ್ಗಳಿರ್ಬೋದು, ಸ್ಯಾಂಡಲ್ವುಡ್ ಫ್ಯಾಕ್ಟ್ರಿ ಇರ್ಬೋದು, ಭದ್ರಾವತಿ ಕಬ್ಬಿಣದ ಫ್ಯಾಕ್ಟ್ರಿ ಇರ್ಬೋದು, ನಾವಿವತ್ತು ಮೈಸೂರಿನ ಸಿಲ್ಕ್ ಫ್ಯಾಕ್ಟ್ರಿ ಇರ್ಬೋದು, ಕೆ ಆರ್ ಎಸ್ ಅಣೆಕಟ್ಟಿರ್ಬೋದು.
Indian Institute of Science.
ಹೀಗೆ ನೀವು ಏನನ್ನ ತಗೊಂಡ್ರು ಮೈಸೂರಲ್ಲಿ ಈ ರಸ್ತೆ ವ್ಯವಸ್ಥೆ ಇರ್ಬೋದು ಮತ್ತು ಉಚಿತ ಆರೋಗ್ಯವನ್ನು ಕೊಡಬೇಕು ಅಂತ ಬಯಸಿದ್ರು. ಹಾಗಾಗಿನೇ ಕೆ ಆರ್ ಹಾಸ್ಪಿಟಲ್ನ ಕಟ್ಸಿದ್ರು. It's a referral hospital. Referral hospital ಅಷ್ಟೇ ಅಲ್ಲದೆ ಉಚಿತವಾದ ಹಾಸ್ಪಿಟಲ್ಲು ಇವತ್ತಿನ ತನಕ ಅದು ಎಲ್ಲರಿಗೂ ಸಾರ್ವಜನಿಕರಿಗೆ ಉಚಿತವಾಗಿ ಬರ್ತಾ ಇದೆ. ಅದಕ್ಕೆ ಕಾರಣ ನಾಲ್ವಡಿ ಕೃಷ್ಣರಾಜ ಒಡೆಯರು.
ಮೈಸೂರನ್ನ ನಾವು ಗುರುತಿಸೋದು ಯಾವುದು? ಮೈಸೂರು ಮನೆತನದಿಂದ. ಇವತ್ತು ಫಸ್ಟ್ ಮೈಸೂರು ಅಂದ್ರೆ ಅರಮನೆ. ಫಸ್ಟ್ ಯಾರೇ ಕೇಳಿದ್ರು ಅರಮನೆ ಬಗ್ಗೆ ಮಾತಾಡ್ತಾರೆ. ಅವ್ರದ್ದು ದಾನ ಧರ್ಮಗಳು ಇವತ್ತು ಏನು ಮಾಡಿದ್ದಾರೆ ಲಾಸ್ಟ್ ಮೀಟಿಂಗಲ್ಲಿ ಹೇಳ್ತಾ ಇದ್ರು. ಇವತ್ತು ಆ ಸಂಸ್ಥಾನ ಉಳ್ಕೊಂಡಿದ್ದ ಕಾರಣ ದಾನ ಧರ್ಮದಿಂದ. ದಾನ ಧರ್ಮ ಅವತ್ತು ಏನಾಯ್ತು, ನಾನ್ನೂರು ಕೆ ಜಿಯಷ್ಟು ಚಿನ್ನ ಮಾರಿ ಅವ್ರು ಕೆ ಆರ್ ಎಸ್ ಕಟ್ತಾರೆ. ಅದು ಡ್ಯಾಮ್ ಕಟ್ಟಲಿಲ್ಲ ಅಂದ್ರೆ ಇವತ್ತು ನಮಗೆ ಕುಡಿಯೋ ನೀರು ಭಾಳ ಅಭಾವ ಐತೆ. ಅಂದ್ರೆ ಅಷ್ಟು ಅವ್ರ ವಿಷನರಿ ತುಂಬ ಐತೆ ಅಂತ. ಇವತ್ತು ಹುಟ್ಟಿದ ಮಕ್ಕಳು ಸಹ ಮೈಸೂರು ಅರಮನೆ ಅಂತ ಕಿವಿಗೆ ಬೀಳ್ತಿದಂಗೆನೆ ಅವ್ರಿಗೆ ಒಂಥರ ಏನೋ ನಿಟ್ಟುಸಿರು ಬಿಡ್ತಾರೆ. ಅದು ಆ ಮನೆತನ ಒಳ್ಳೇದಾಗ್ಲಿ, ಚೆನ್ನಾಗಿರ್ಲಿ ಅಂತ ಹಾರೈಸ್ತೀವಿ. ಯಾಕಂದ್ರೆ ಅವ್ರು ಮಾಡಿರೋಂಥ ದಾನ ಧರ್ಮಗಳು. ನಾಲ್ವಡಿ ಕೃಷ್ಣರಾಜ ಅವ್ರ ಬಗ್ಗೆ, ಅವರು ಒಡೆಯರ್ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಜಾಸ್ತಿ ಮಾತಾಡೋದಿಲ್ಲ, ವೇಳೆ ಆಗಿದೆ. ಇದ್ರ ಬಗ್ಗೆ ಡಾಕ್ಯುಮೆಂಟ್ರಿ ಮಾಡಿ ನಮ್ಮ ಇದರಿಂದ ಸ್ಟುಡಿಯೋದಿಂದ, ಮತ್ತು ಆದಷ್ಟು ನೀವು ಸಮ್ಮೇಳನಗಳು ಮಾಡಿ, ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಮಾಡಿ. ಯಾಕಂದರೆ ಬೇರೆ ಪ್ರಪಂಚದಲ್ಲಿ ಎಲ್ಲರಿಗೂ ತಿಳಿಬೇಕು, ತಿಳಿದಿದೆ, ಆದರೂ ಮತ್ತೆ ಮತ್ತೆ ತಿಳಿಸುವಂಥ ಕೆಲಸ ನಮ್ಮಲ್ಲೇ ಆಗ್ಬೇಕು. ಯಾಕಂದ್ರೆ ಜಾಗ ಕೊಟ್ಟು ನಿಂತು ಅನ್ನ ತಿಂತಾ ಇದೀವಲ್ಲ, ಆ ಋಣಕ್ಕಾದ್ರೂ ನಾವು ಮಾಡಬೇಕಾಗ್ತದೆ.
ನಾಲ್ವಡಿ ಕೃಷ್ಣರಾಜ ಒಡೆಯರ ಜನ್ಮದಿನದ ಕಾರ್ಯಕ್ರಮಕ್ಕೆ ನಮ್ಮ ವಿಶ್ವವಿದ್ಯಾನಿಲಯದ ಕುಲಸಚಿವರಾದಂತಹ ಡಾಕ್ಟರ್ ನವೀನ್ ಕುಮಾರ್ ಸರ್ ಅವರು ಆಗಮಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಾರೆ.
ತಿಂದಾಯ್ತು.
ಅವರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಪೀಠದಿಂದ ವಂದನಾರ್ಪಣೆಯನ್ನು ಅರ್ಪಿಸುತ್ತೇನೆ.
ಅದೇ ರೀತಿಯಾಗಿ ನಮ್ಮ ಡೀನ್ ಶೈಕ್ಷಣಿಕ ಹಾಗೂ ಡೀನ್ ಅಕಾಡೆಮಿಕ್ ಡಿ ಪರೀಕ್ಷಾಂಗ D R sir Satish sir ಮತ್ತು ಹೇಮಲತಾ ಮೇಡಮ್ ಅವರು, ಪ್ರಸಾರಾಂಗದ ಉಪನಿರ್ದೇಶಕ ಮುನುಸ್ವಾಮಿ ಅವರು, ಅದೇ ರೀತಿ ನಮ್ಮ ಈ ನಾಲ್ವಡಿ ಕೃಷ್ಣರಾಜ ಪೀಠದ ಅಧ್ಯಯನ ಪೀಠದ ಅಧ್ಯಕ್ಷರಾದಂತಹ ಡಾಕ್ಟರ್ ಶೆಲ್ವಪಿಳ್ಳೆ ಅಯ್ಯಂಗಾರ್ ಸರ್ ಅವರು, ಮತ್ತು ಉಪನ್ಯಾಸಕ ವರ್ಗ ಹಾಗೂ ಬೋಧಕ ಬೋಧಕೇತರ ವರ್ಗದವರು ಎಲ್ಲರೂ ಸಹ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಾರೆ. ಅವರಿಗೆಲ್ಲರೂ ಸಹ ವಂದನೆ ಅರ್ಪಣೆ ಮಾಡುತ್ತೇನೆ. ಅದೇ ರೀತಿಯಾಗಿ ದೃಶ್ಯ ಮಾಧ್ಯಮದವರು ಸಹ ಆಗಮಿಸಿ ಅವರು ಸಹ ವಂದನೆಗಳನ್ನು ಸಲ್ಲಿಸಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.